ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನ ತಗೊಂಡು ಬಂದಿದ್ದೀನಿ. ಇದು ನಿಮಗೆ ಮುಂದೆ ಬರುವಂತಹ TET ಆಗಿರ್ಬೋದು, HSTR, GPSTR ಎಲ್ಲ ಪರೀಕ್ಷೆಗಳಿಗೂ ಕೂಡ ಅನುಕೂಲ ಆಗುತ್ತೆ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕೂ ಮುಂಚೆ ಆ್ಯಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಪೂರ್ವ ಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳು ಸಂಧಿಸುವಂತಹ ಒಂದು ಸ್ಥಳ ಏನಿದೆ, ಆ ಸ್ಥಳ ಯಾವುದು, ಯಾವ ಸ್ಥಳದಲ್ಲಿ ಪೂರ್ವ ಘಟ್ಟ ಮತ್ತು ಪಶ್ಚಿಮ ಘಟ್ಟಗಳು ಸಂಧಿಸುತ್ತೆ ಅಂತ ಪ್ರಶ್ನೆ ಕೇಳಿರುವಂಥದ್ದು. ಸೊ ಇದಕ್ಕೆ ಏನು ಆಯ್ಕೆಗಳನ್ನ ಕೊಟ್ಟಿದ್ದಾರೆ, ನೀಲಗಿರಿ, ಕಾರ್ಡಮಮ್, ಅಣ್ಣಾಮಲೈ, ಪಳನಿ ಬೆಟ್ಟ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಆನ್ಸರ್ ಏನಪ್ಪ, ನೀಲಗಿರಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಇಲ್ಲಿ ಪೂರ್ವ ಘಟ್ಟ ಮತ್ತು ಪಶ್ಚಿಮ ಘಟ್ಟಗಳು ಏನಿದಾವೆ ಅದು ಸಂಧಿಸುವಂತಹ ಒಂದು ಸ್ಥಳ ಬಂದು ನೀಲಗಿರಿಯಲ್ಲಿ ಸಂಧಿಸುವಂಥದ್ದು. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಪ್ರಪಂಚದ ಅತ್ಯಂತ ದೊಡ್ಡ ಮುಖಜ ಭೂಮಿ ರಚಿಸಿರುವ ನದಿಗಳು ಯಾವುದು ಅಂತ ಕೇಳಿರುವಂಥದ್ದು. ಪ್ರಪಂಚದಲ್ಲಿರುವಂತಹ ದೊಡ್ಡ ದೊಡ್ಡ ಮುಖಜ ಭೂಮಿಗಳು ರಚಿಸಿರ್ತಕ್ಕಂತಹ ಒಂದು ನದಿ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ 2 ಬ್ರಹ್ಮಪುತ್ರ ಗಂಗಾ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಮೂರನೇ ಪ್ರಶ್ನೆ, ಚಳಿಗಾಲವು ಡಿಸೆಂಬರ್ನಿಂದ ಡ್ಯಾಶ್ ವರೆಗೆ ಇರುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಚಳಿಗಾಲ ಯಾವ ಮಾಸದಿಂದ ಯಾವ ಮಾಸದವರೆಗೆ ಇರುತ್ತೆ ಅಂತ ಹೇಳ್ಬಿಟ್ಟು, ಸೊ ಡಿಸೆಂಬರ್ನಿಂದ ಎಲ್ಲಿ ತನಕ ಇರುತ್ತೆ ಹಾಗಾದ್ರೆ? ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂತಂದ್ರೆ ಆಪ್ಷನ್ 3 ಫೆಬ್ರವರಿ ಅನ್ನೋದು ಸರಿಯಾದ ಆನ್ಸರ್ ಆಗತ್ತೆ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, ಬೇಸಿಗೆಗಾಲದಲ್ಲಿ ಪರ್ಯಾಯ ದ್ವೀಪದ ಪ್ರಸ್ಥಭೂಮಿಗಳು ತಣ್ಣಗಿರಲು ಕಾರಣ ಏನು ಅಂತ ಕೇಳಿದ್ದಾರೆ. ಸೊ ಬೇಸಿಗೆ ಟೈಮಲ್ಲಿ ಪರ್ಯಾಯ ದ್ವೀಪದ ಪ್ರಸ್ಥಭೂಮಿಗಳು ತಣ್ಣಗಿರೋದಕ್ಕೆ ಅಥವಾ ಕೋಲ್ಡ್ ಆಗಿರೋದಕ್ಕೆ ಏನು ಕಾರಣ ಅಂತ ಕೇಳಿರುವಂಥದ್ದು. ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂತಂದ್ರೆ ಆಪ್ಷನ್ 2, ಇವು ಸಮುದ್ರ ಮಟ್ಟದಿಂದ ಎತ್ತರದಲ್ಲಿದೆ. ಹಾಗಾಗಿ ಬೇಸಿಗೆ ಕಾಲದಲ್ಲಿ ಈ ಪರ್ಯಾಯ ದ್ವೀಪದ ಪ್ರಸ್ಥಭೂಮಿಗಳು ಯಾವಾಗಲೂ ಕೂಡ ಸ್ವಲ್ಪ ತಣ್ಣಗಿರುತ್ತೆ, ಕೋಲ್ಡ್ ಆಗಿರುತ್ತೆ ಅಂತ. ಇನ್ನು ಐದನೇ ಪ್ರಶ್ನೆ, ಮಾನ್ಸೂನ್ ಮಾರುತಗಳು ಸೆಪ್ಟೆಂಬರ್ ಮಧ್ಯಭಾಗದ ನಂತರ ಹಿಂದಿರುಗುತ್ತೆ, ಅದಕ್ಕೆ ಕಾರಣ ಏನು? ಹಿಂದಿರುಗೋದಕ್ಕೆ ಪ್ರಾರಂಭ ಆಗುತ್ತೆ, ಅದಕ್ಕೆ ಏನು ಕಾರಣ ಅಂತ ಪ್ರಶ್ನೆ ಇರುವಂಥದ್ದು. ಇದಕ್ಕೆ ಏನು ಕಾರಣ ಹಾಗಾದ್ರೆ ಆಪ್ಷನ್ 4 ಉಷ್ಣಾಂಶ ಕಡಿಮೆಯಾಗುತ್ತೆ, ಒತ್ತಡ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ಮಾನ್ಸೂನ್ ಮಾರುತಗಳು ಸೆಪ್ಟೆಂಬರ್ ಮಧ್ಯಭಾಗದ ನಂತರ ಹಿಂದಿರುಗೋದಕ್ಕೆ ಪ್ರಾರಂಭ ಆಗುವಂಥದ್ದು. ನೆಕ್ಸ್ಟು ಆರನೇ ಪ್ರಶ್ನೆ, ವನ ಮಹೋತ್ಸವವನ್ನ ಜಾರಿಗೆ ತಂದ ವರ್ಷ ಯಾವುದು ಅಂತ ಕೇಳಿದ್ದಾರೆ. ಯಾವ ವರ್ಷ ವನ ಮಹೋತ್ಸವವನ್ನ ಜಾರಿಗೆ ತಂದರು ಅಂತ ಹೇಳ್ಬಿಟ್ಟು. ಇದಕ್ಕೆ ಆನ್ಸರ್ ಏನಪ್ಪಾ ಅಂದ್ರೆ ಆಪ್ಷನ್ 1 1950, 1950ರಲ್ಲಿ ಏನ್ ಮಾಡ್ತಾರೆ ಅಂದ್ರೆ ವನ ಮಹೋತ್ಸವವನ್ನ ಜಾರಿಗೆ ತರುವಂಥದ್ದು. ಇನ್ನು ಏಳನೇ ಪ್ರಶ್ನೆ ನೋಡಿ, ತಾರ್ ಮತ್ತು ಕಿಕರ್ ಜಾತಿಯ ಸಸ್ಯವರ್ಗವು ಸಾಮಾನ್ಯವಾಗಿ ಯಾವ ಸಸ್ಯವರ್ಗದಲ್ಲಿ ಕಂಡು ಬರುತ್ತೆ ಅಂತ ಕೇಳಿರೋ ಅಂಥದ್ದು ಪ್ರಶ್ನೆ. ಇದಕ್ಕೆ ಏನ್ ಸರಿಯಾದ ಉತ್ತರ, ಎಲ್ಲಿ ಕಂಡು ಬರುತ್ತೆ ಈ ಒಂದು ತಾರ್ ಹಾಗೆ ಕಿಕರ್ ಜಾತಿಯ ಸಸ್ಯವರ್ಗ ಅಂದ್ರೆ ಆಪ್ಷನ್ 1 ಉಷ್ಣವಲಯದ ಮುಳ್ಳು ಗಿಡಗಳು ಮತ್ತು ಪೊದೆಗಳು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು 8ನೇ ಪ್ರಶ್ನೆ, ಉಬ್ಬರವಿಳಿತ ಕಾಡುಗಳಿಗಿರುವ ಮತ್ತೊಂದು ಹೆಸರು ಏನು ಅಂತ ಕೇಳಿರುವಂಥದ್ದು. ಉಬ್ಬರವಿಳಿತ ಕಾಡುಗಳಿಗಿರುವಂತಹ ಮತ್ತೊಂದು ಹೆಸರು ಏನು ಅಂತ ಹೇಳಿ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದ್ರೆ ಆಪ್ಷನ್ 3 ಮ್ಯಾಂಗ್ರೋವ್ ಕಾಡುಗಳು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. 9ನೇ ಪ್ರಶ್ನೆ ನೋಡಿ, ಭಾರತದಲ್ಲಿ ಅತ್ಯಂತ ಉದ್ದವಾದ ನದಿ ಯಾವುದು ಅಂತ ಕೇಳಿದ್ದಾರೆ. ಅತ್ಯಂತ ಉದ್ದವಾಗಿರ್ತಕ್ಕಂತಹ ನದಿ ಭಾರತದಲ್ಲಿ ಇರೋದು ಯಾವುದು ಅಂತ. ಸೊ ಆಪ್ಷನ್ 2 ಗಂಗಾ ನದಿ ಸರಿಯಾದ ಆನ್ಸರ್ ಆಗುತ್ತೆ. ಭಾರತದಲ್ಲಿ ಗಂಗಾ ನದಿ ಬಹಳನೇ ಉದ್ದವಾಗಿರುವಂತಹ ನದಿಯಾಗಿರುತ್ತೆ. ಹಾಗಾಗಿ ಇದಕ್ಕೆ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ 2 ಗಂಗಾ ನದಿ. ಇನ್ನು 10ನೇ ಪ್ರಶ್ನೆ, ಭಾರತದಲ್ಲಿ ಮೊಟ್ಟ ಮೊದಲಿಗೆ ಪೆಟ್ರೋಲಿಯಂ ಪತ್ತೆ ಮಾಡಿದ ಸ್ಥಳ ಯಾವುದು ಅಂತ ಕೇಳಿದ್ದಾರೆ. ನಮ್ಮ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪೆಟ್ರೋಲಿಯಂ ಪತ್ತೆ ಮಾಡಿದಂತಹ ಸ್ಥಳ ಯಾವುದು, ಎಲ್ಲಿ ಪೆಟ್ರೋಲ್ ಸಿಕ್ಕಿರುವಂಥದ್ದು ನಮಗೆ ಫಸ್ಟ್ ಟೈಮ್ ಭಾರತದಲ್ಲಿ ಅಂತ. ಆಪ್ಷನ್ 4 ದಿಗ್ಬಾಯ್ ಅನ್ನೋದು ಸರಿಯಾದ ಉತ್ತರ. ದಿಗ್ಬಾಯ್, ಅಸ್ಸಾಂನ ದಿಗ್ಬಾಯ್ನಲ್ಲಿ ಪೆಟ್ರೋಲಿಯಂ ಪತ್ತೆ ಮಾಡಿದಂತಹ ಒಂದು ಸ್ಥಳ ಭಾರತದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ. ಇನ್ನು ನೆಕ್ಸ್ಟು 11ನೇ ಪ್ರಶ್ನೆ ನೋಡಿ, ಇಲ್ಲಿ ಪೂರ್ವ ತೀರದ ಉತ್ತರ ಭಾಗವನ್ನ ಏನಂತ ಹೇಳಿ ಕರೀತಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಪೂರ್ವ ತೀರದ ಉತ್ತರ ಭಾಗವನ್ನ ನಾವು ಉತ್ತರ ಸರ್ಕಾರ ತೀರ ಅಂತ ಹೇಳಿ ಕರಿತೀವಿ. ನೆಕ್ಸ್ಟು 12ನೇ ಪ್ರಶ್ನೆ, ದಕ್ಷಿಣ ಭಾರತದ ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂತ ಕೇಳಿರುವಂಥದ್ದು. ದಕ್ಷಿಣ ಭಾರತದಲ್ಲಿರುವಂತಹ ಶಿಖರಗಳಲ್ಲಿ ಅತ್ಯಂತ ಎತ್ತರದ ಶಿಖರ ಯಾವುದು? ನೋಡಿ ಇಲ್ಲಿ ಪಳನಿ, ಅನೈಮುಡಿ, ಅಣ್ಣಾಮಲೈ ಹಾಗೆ ಕಾರ್ಡಮೊಮ್ ಅಂತ ಇದೆ. ಸರಿಯಾದ ಉತ್ತರ ಏನು ಹಾಗಾದ್ರೆ ಇದಕ್ಕೆ? ಆಪ್ಷನ್ ಬಿ ಅನೈಮುಡಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು 13ನೇ ಪ್ರಶ್ನೆ, ಪಶ್ಚಿಮ ತೀರದ ಉತ್ತರ ಭಾಗವನ್ನ ಏನಂತ ಹೇಳಿ ಕರಿತೀವಿ ಅಂತ ಪ್ರಶ್ನೆ ಕೇಳಿರುವಂಥದ್ದು. ಪಶ್ಚಿಮ ತೀರದ ಉತ್ತರ ಭಾಗವನ್ನ ನಾವೇನಂತ ಹೇಳಿ ಕರಿತೀವಿ? ಕೊಂಕಣ ತೀರ ಅಂತ ಹೇಳಿ ಕರಿತೀವಿ. ಆಪ್ಷನ್ ಸಿ ಕೊಂಕಣ ತೀರ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು 14ನೇ ಪ್ರಶ್ನೆ, ಇಲ್ಲಿ ನೋಡಿ, ಇಲ್ಲಿ ಡೂನ್ಸ್ಗಳೆಂದರೆ ಏನು ಅಂತ ಕೇಳಿದ್ದಾರೆ. ಈ ಡೂನ್ಸ್ ಅಂತಂದ್ರೆ ಏನು? ಭೂಗೋಳಶಾಸ್ತ್ರದಲ್ಲಿ ಬರುತ್ತಲ್ಲ ಡೂನ್ಸ್ ಅಂತ ಹೇಳ್ಬಿಟ್ಟು, ಏನು ಹಂಗಂದ್ರೆ ಅಂತ ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ನೋಡಿ ಇಲ್ಲಿ 4 ಆಯ್ಕೆಗಳನ್ನ ಕೊಟ್ಟಿದ್ದಾರೆ. 4 ಆಯ್ಕೆಗಳಲ್ಲಿ ಸರಿಯಾದ ಆಯ್ಕೆ ಯಾವುದು ಹಾಗಾದ್ರೆ? ಡೂನ್ಸ್ ಅಂತಂದ್ರೆ ಆಪ್ಷನ್ ಎ ಶಿವಾಲಿಕ್ ಬೆಟ್ಟಗಳಲ್ಲಿ ಇರುವಂತಹ ಒಂದು ಸಮತಟ್ಟಾದ ತಳವುಳ್ಳ ಕಣಿವೆಗಳನ್ನ ನಾವು ಏನಂತ ಹೇಳಿ ಕರಿತೀವಿ? ಡೂನ್ಸ್ಗಳು ಅಂತ ಹೇಳಿ ಕರಿತೀವಿ. ಹಾಗಾಗಿ ಆಪ್ಷನ್ ಎ ಶಿವಾಲಿಕ್ ಬೆಟ್ಟಗಳಲ್ಲಿರುವ ಸಮತಟ್ಟಾದ ತಳವುಳ್ಳ ಕಣಿವೆಗಳು ಅನ್ನೋದು ಸರಿಯಾದ ಉತ್ತರ ಆಗತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ 15ನೇ ಪ್ರಶ್ನೆ, ಪ್ರಪಂಚದಲ್ಲಿಯೇ ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂತ ಕೇಳಿದ್ದಾರೆ. ಇಡೀ ಪ್ರಪಂಚದಲ್ಲಿ ಬಹಳನೇ ಎತ್ತರವಾಗಿರುವಂತಹ ಒಂದು ಶಿಖರ ಯಾವುದು ಅಂತ. ಆಯ್ಕೆಗಳೇನು ಕೊಟ್ಟಿದ್ದಾರೆ? ಅನೈಮುಡಿ, ಕೆಳಹಂತದ ಬೆಟ್ಟಗಳು, ಪೀರ್ ಪಂಜಾಲ್, ಮೌಂಟ್ ಎವರೆಸ್ಟ್ ಅಂತ ಇದೆ. ಸೊ ಪ್ರಪಂಚದಲ್ಲಿಯೇ ಅತ್ಯಂತ ಎತ್ತರವಾಗಿರುವಂತಹ ಶಿಖರ ಅಂತ ಬಂದಾಗ ಆಪ್ಷನ್ ಡಿ ಮೌಂಟ್ ಎವರೆಸ್ಟ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ 16ನೇ ಪ್ರಶ್ನೆ, ಅರಾವಳಿ ಸರಣಿಯಲ್ಲಿ ಎತ್ತರವಾದ ಶಿಖರ ಯಾವುದು ಅಂತ ಕೇಳಿರುವಂಥದ್ದು. ಅರಾವಳಿ ಸರಣಿಗಳಲ್ಲಿ ಇರುವಂತಹ ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂತ ಆಯ್ಕೆಗಳೇನು ಕೊಟ್ಟಿದ್ದಾರೆ? ಗುರುಶಿಖರ, ಆರ್ಮಕೊಂಡ, ಮಹಾದೇವ್, ನಾಗತಿಬ್ಬ ಅಂತ. ಸೊ ಇಲ್ಲಿ ಅರಾವಳಿ ಶ್ರೇಣಿಗಳಲ್ಲಿ ಅತ್ಯಂತ ಎತ್ತರದ ಶಿಖರ ಅಂತ ಬಂದಾಗ ಆಪ್ಷನ್ ಎ ಗುರುಶಿಖರ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೆಕ್ಸ್ಟು 17ನೇ ಪ್ರಶ್ನೆ ನೋಡಿ ಇಲ್ಲಿ, ಹಿಮಾಲಯ ಪರ್ವತದ ಅತ್ಯಂತ ಎತ್ತರವಾದ ಸರಣಿ ಯಾವುದು ಅಂತ ಕೇಳಿರುವಂಥದ್ದು. ಹಿಮಾಲಯ ಪರ್ವತದ ಅತ್ಯಂತ ಎತ್ತರವಾದ ಸರಣಿ ಯಾವುದು? ಆಪ್ಷನ್ಸ್ ನೋಡಿ ಇಲ್ಲಿ, ಶಿವಾಲಿಕ್ ಬೆಟ್ಟಗಳು, ಮಹಾ ಹಿಮಾಲಯ, ಒಳ ಹಿಮಾಲಯ, ಕಣ್ಣನ್ ದೇವನ್ ಬೆಟ್ಟಗಳು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಮಹಾ ಹಿಮಾಲಯ ಅನ್ನೋದೇನಿದೆ ಹಿಮಾಲಯ ಪರ್ವತದ ಅತ್ಯಂತ ಎತ್ತರವಾದ ಶ್ರೇಣಿಗಳು ಅಂತ ಹೇಳ್ತೀವಿ. ಮುಂದಿನ ಪ್ರಶ್ನೆ, ಭಾರತದ ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂತ ಕೇಳಿರುವಂಥದ್ದು. ಭಾರತದ ಅತ್ಯಂತ ಎತ್ತರದ ಶಿಖರ. ಸೊ ಪ್ರಪಂಚದ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಮೌಂಟ್ ಎವರೆಸ್ಟ್. ಹಾಗಾದ್ರೆ ನಮ್ಮ ಭಾರತದಲ್ಲಿ ಯಾವ ಶಿಖರವನ್ನು ನಾವು ಎತ್ತರದ ಶಿಖರ ಅಂತ ಹೇಳಿ ಕರಿತೀವಿ? ಆಪ್ಷನ್ಸ್ ಏನಿದೆ? ಮೌಂಟ್ ಗಾಡ್ವಿನ್ ಆಸ್ಟಿನ್, ಕಾಂಚನಜುಂಗ, ಧವಳಗಿರಿ, ನಂದಾದೇವಿ ಅಂತ ಇದೆ. ಸೊ ಇಲ್ಲಿ ಭಾರತದ ಅತ್ಯಂತ ಶಿಖರ ಅಂತ ಬಂದಾಗ option A Mount Godwin Austen. ಇದಕ್ಕೆ ನಾವು K2 ಪರ್ವತಗಳು ಅಂತಲೂ ಸಹ ಹೇಳ್ತೀವಿ. K2 ಪರ್ವತಗಳು ಮತ್ತು ಮೌಂಟ್ ಗಾಡ್ವಿನ್ ಆಸ್ಟಿನ್ ಎರಡು ಕೂಡ ಒಂದೇ. ಸೊ ಇದು ಭಾರತದಲ್ಲಿ ಇರುವಂತಹ ಅತ್ಯಂತ ಎತ್ತರವಾದ ಶಿಖರ ಆಗಿರುವಂಥದ್ದು. ಸೊ ಇನ್ನು ನೋಡಿ ಇಲ್ಲಿ ನೆಕ್ಸ್ಟು ಕೊನೆಯ ಪ್ರಶ್ನೆ, ಪಶ್ಚಿಮ ಘಟ್ಟಗಳು ಪೂರ್ವ ಘಟ್ಟಗಳನ್ನು ಎಲ್ಲಿ ಸಂಧಿಸುತ್ತವೆ ಅಂತ ಕೇಳಿದ್ದಾರೆ. ಸೊ ಪಶ್ಚಿಮ ಘಟ್ಟಗಳು ಎಲ್ಲಿ ಸಂಧಿಸುತ್ತೆ ಪೂರ್ವ ಘಟ್ಟಗಳನ್ನು ಅಂತ ಹೇಳಿದ್ರೆ ಆಪ್ಷನ್ ಎ ನೀಲಗಿರಿ ಬೆಟ್ಟಗಳು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.